ನಮ್ಮ ಮಾನ್ಯ ಭರತ್ ಶೆಟ್ಟಿ ಇರುವಂತಹ ಶಾಸಕರಿರುವಂತಹ ಸಂದರ್ಭದಲ್ಲಿ ಅದರ ಕಾರ್ಯಕಾಮಗಾರಿ ಹದಿನೆಂಟು ಕೋಟಿಯ ಕೆಲಸ ಆಗಿದೆ. ಆ ನಂತರ ಬಿಜೆಪಿ ಸರ್ಕಾರ ಬರ್ತದೆ ಒಂದೂವರೆ ವರ್ಷ ನಂತರ. ಆಗ ಕಾಂಟ್ರಾಕ್ಟರ್ಗೆ ಒತ್ತಡವನ್ನು ಹಾಕಿ ಅವರು ತಮ್ಮ ಪರ್ಸೆಂಟೇಜ್ ಇಷ್ಟು ನೀಡಬೇಕು ಅಂತ ಹೇಳುವಂತಹ ಕಾರಣದಿಂದ ಆ ಕೆಲಸ ವಿಳಂಬಗೊಂಡು ಕಾಂಟ್ರಾಕ್ಟರ್ ಓಡುವಂತಹ ಕೆಲಸ ಆಯಿತು. ಐದು ವರ್ಷ ಕೆಲಸ ನಿಲ್ಲುವಂತಹ ಪರಿಸ್ಥಿತಿ. ಇಲೆಕ್ಷನ್ನ ಬರುವಂತಹ ಕೊನೆಯ ಎರಡು ತಿಂಗಳಲ್ಲಿ ಅದು ಬೇರೆ ರೀತಿಯಲ್ಲಿ ದುಡ್ಡು ಸಾಕಾಗುವುದಿಲ್ಲ ಅಂತ ಹೇಳಿ ಸುಳ್ಳು ಹೇಳಿಕೆ ನೀಡಿ ಅದಕ್ಕೂ ಅನುಮೋದನೆ ಕೊಡಿಸಿ ಇವತ್ತು ಎರಡು ವರ್ಷಗಳಾಗ್ತಾ ಬಂತು. ಇನ್ನೂ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಶಾಸಕರಿಗೆ ಸಾಧ್ಯ ಆಗ್ತಾ ಇಲ್ಲ. ಅಂತಹ ಶಾಸಕರು ಇವತ್ತು ಈ ಭಾಗದಲ್ಲಿದ್ದುಕೊಂಡು ಜಾತಿ ಜಾತಿಗಳ ಮಧ್ಯೆ ಅಡ್ಡಗೋಡೆಯನ್ನಿಡುವಂತಹ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ಎಲೆಕ್ಷನ್ ಸಂದರ್ಭದಲ್ಲಿ ಮಾಡಲಿ, ಒಂದು ಜಾತಿಗಾಗಿ ಇದು ಮಾಡಿ ತಾನು ಎಲೆಕ್ಷನ್ ಅಲ್ಲಿ ಗೆಲ್ಬೇಕು ಅಂತ ಹೇಳುವಂತ ಕೆಲಸವನ್ನು ಮಾಡಲಿ. ಆದರೆ ಗೆದ್ದ ನಂತರ ಸರ್ವರು ಸಮಾನರು, ಅವರಿಗೆ ನ್ಯಾಯವನ್ನು ಕೊಡಬೇಕು. ಅಂತಹ ಕೆಲಸವನ್ನು ಮಾಡುವಂತಹ ರೀತಿಯಲ್ಲಿ ಮಾಡಬೇಕೇ ಹೊರತು ಒಂದು ಧರ್ಮದ ವಿಲಕ್ಕ ಬಹಿರಂಗವಾಗಿ ಹೇಳಿಕೆಯನ್ನು ಹೇಳಿ ಹಿಂದೂ ಧರ್ಮವನ್ನು ಅಗೌರವ ಮಾಡಿದ್ದಾರೆ ಅಂತ ಹೇಳುವಂತಹ ನೆಲೆಯಲ್ಲಿ ವಿರೋಧ ಪಕ್ಷದ ನಾಯಕರಿಗೆ ಇವತ್ತು ನಾನು ಹೊಡೆದು ಬರ್ತೇನೆ ಅಂತ ಹೇಳುವಂತಹ ಮಾತನ್ನು ಹೇಳಿ ಬಹುಶಃ ಈ ಭಾಗದಲ್ಲಿ ಜನರನ್ನು ಕೆರಳಿಸಿ ಆ ಕಾವೂರಿನಲ್ಲಿ ದೊಡ್ಡ ಪ್ರತಿಭಟನೆಯನ್ನು ಮಾಡ್ತಾರೆ. ಇವರಿಗೆ ಆ ಪ್ರತಿಭಟನೆ ಮಾಡುವಂತಹ ಹಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಸುರತ್ಕಲಿಂದ ಪವಿತ್ರ ಗಣಪತಿ ದೇವ ದೇವಸ್ಥಾನಕ್ಕೆ ಹೋಗುವಂತಹ ಅರವತ್ತು ಐವತ್ತೆಂಟು ಕೋಟಿ ಬಜೆಟ್ ಅಲ್ಲಿ ಬಂದಂತಹ ರಸ್ತೆಯನ್ನು ಬರೀ ಹದಿನೆಂಟು ಕೋಟಿ ರೂಪಾಯಿ ಮಾತ್ರ ಕಳಪೆ ರಸ್ತೆಯನ್ನು ಮಾಡಿ ಆ ಭಾಗದ ನಾಗರಿಕರಿಗೆ ನೀಡಿ ಆ ನಲವತ್ತು ಕೋಟಿ ದೇವಸ್ಥಾನಕ್ಕೆ ಬಂದಂತಹ ದುಡ್ಡನ್ನು ಎಲ್ಲಿಗೆಲ್ಲ ಅವರು ಆ ಇದು ಬೇರೆ ಕಡೆಗೆ ಅದರ ಕೆಲಸ ಕಾಮಗಾರಿಗಳನ್ನು ಮಾಡಲಿಕ್ಕೆ ಆ ದುಡ್ಡನ್ನು ನಿಗದಿಪಡಿಸ್ತಾರೆ. ದೇವಸ್ಥಾನಕ್ಕೆ ತಂದಂತಹ ದುಡ್ಡನ್ನು, ದೇವಸ್ಥಾನದ ರಸ್ತೆಗೆ ತಂದಂತಹ ದುಡ್ಡನ್ನು, ಅದು ತಂದದ್ದು ನಾನು, ಬಾಕಿ ಕಡೆ ಎಲ್ಲ ನಾನು ತಂದದ್ದು ಅಂತ ಹೇಳಿ ಎರಡು ಎರಡು ಕೋಟಿ ರೂಪಾಯಿ ಹಂಚಿದ್ದಾರೆ. ಇದು ಎಷ್ಟು ಸರಿ? ಇದು ತಾವು ಹಿಂದೂ ಧರ್ಮಕ್ಕೆ ಮಾಡುವಂತಹ ಗೌರವನ? ಈ ಪ್ರಶ್ನೆಯನ್ನು ನಾನು ಮಾನ್ಯ ಭರತ್ ಶೆಟ್ಟರಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾ ಇದ್ದೇನೆ. ದಯವಿಟ್ಟು ಶಾಸಕರೇ, ಮೊನ್ನೆ ನಿಮ್ಮ ಕ್ಷೇತ್ರದಲ್ಲಿ ಇಪ್ಪತ್ತೈದು ಮನೆಗಳು ಕೆಡವಿ ಬಿರುಗಾಳಿ ಬಂದು ಬಹಳ ತೊಂದರೆ ಆಯಿತು, ನಾಗರಿಕರು ಬಹಳ ಕಷ್ಟದಲ್ಲಿದ್ದರು. ತಾವು ಸೌಜನ್ಯಕ್ಕಾದ್ರೂ ಆ ಪ್ರದೇಶಕ್ಕೆ ಭೇಟಿ ಕೊಟ್ರ? ಬರೀ ಮುಸಲ್ಮಾನರ ಮನೆ ಅಲ್ಲ, ಅಲ್ಲಿ ಪರಿಶಿಷ್ಟ ಜಾತಿಯ ಮನೆಯೂ ಕೆಳದು ಬಿದ್ದಿದೆ. ಬಹುಶಃ ಅಲ್ಲಿಗಾದ್ರೂ ಹೋಗಿ ತಾವು ಸಾಂತ್ವನ ಹೇಳಿದ್ರ? ಬಹುಶಃ ಅಡ್ಡೂರಿನಲ್ಲಿರುವಂತಹ ಒಂದು ಮನೆಗೆ ಹೋಗಿ ತಾವು ಒಂದು ಮನೆ ಏನೋ ತೊಂದರೆ ಆಗಿದೆ ಅಂತ ಹೇಳಿ ಹೋಗಿ ಹೋಗ್ಬೇಕೆಲ್ಲ ಕಡೆ ಬಹುಶಃ ಸಾಂತ್ವನ ಹೇಳುವಂತಹ ರೀತಿಯಲ್ಲಿ ತಾವು ಹೇಳಿಕೆಯನ್ನು ನೀಡಿದ್ದೀರಾ. ಇದು ಎಷ್ಟು ಸರಿ ತಾವು ಮಾಡುವಂತಹದ್ದು? ಮೊನ್ನೆ ನಾಲ್ಕು ವಿದ್ಯಾದಾಯಿನಿ ಹಿಂದೂ ವಿದ್ಯಾದಾಯಿನಿ ಶಾಲೆಯ ಮಕ್ಕಳು ಆ ತೀರಿ ಹೋದಂತಹ ಸಂದರ್ಭದಲ್ಲಿ ಸರ್ಕಾರದಿಂದ ಅನುದಾನವನ್ನು ಕೊಡಿಸ್ತೇನೆ ಅಂತ ಹೇಳಿ ಗೃಹ ಸಚಿವರ ಮುಂದೆ ಹೋಗಿ ನಾನು ಕೇಳಿದ್ದೇನೆ, ದುಡ್ಡನ್ನು ಕೇಳ್ತೇನೆ ಅಂತ ಹೇಳೋ ಮಾತನ್ನು ಹೇಳಿದ್ದೀರಾ. ತಮಗೆ ಕನಿಷ್ಠ ಪರಿಜ್ಞಾನನೇ ಇಲ್ವಾ? ಇವತ್ತು ಆ ನಾಲ್ಕು ಮಕ್ಕಳಿಗೆ ಏನಾದ್ರೂ ಅನುದಾನವನ್ನು ಕೊಡಬೇಕಿದ್ರೆ ತಾವು ಶಾಸಕರಾಗಿದ್ದುಕೊಂಡು ಮುಖ್ಯಮಂತ್ರಿಗಳಿಗೆ ಹೋಗ್ಬೇಕಿತ್ತು. ತಮಗೆ ಹೋಗ್ಲಿಕ್ಕೆ ಸಾಧ್ಯವಾಗಿದೆಯಾ? ಬಹುಶಃ ಇವತ್ತು ಕಾಂಗ್ರೆಸ್ ಪಕ್ಷ ಆ ಭಾಗದಲ್ಲಿ ವಿರೋಧ ಪಕ್ಷವಾಗಿ ಕೆಲಸ ಮಾಡಬೇಕಾಗಿ ಇತ್ತು.
ನಾನು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟ ಮೇಲೆ ಅಲ್ಲಿರುವಂತಹ ಯಾವುದೇ ನಾಯಕರುಗಳು ಇವತ್ತು ಆ ತಾನು ನಡೆದದ್ದೇ ದಾರಿ ಗಜ ಮಾದರಿ ರೂಪದಲ್ಲಿ ಬರುವಂತಹ ಆ ಭರತ್ ಶೆಟ್ಟಿಗೆ ಅಂಕುಶ ಹಾಕುವ ಕೆಲಸವನ್ನು ಮಾಡ್ತಾ ಇಲ್ಲ ಅಂತ ಹೇಳುವಂತಹ ನೋವು ಆ ಭಾಗದ ಕಾಂಗ್ರೆಸ್ ನಾಯಕರಿಗಿದೆ, ಕಾರ್ಯಕರ್ತರಿಗಿದೆ. ಬಹುಶಃ ಅವರ ನಾಯಕರುಗಳು ಅಲ್ಲಿಯ ಕ್ಯಾಂಡಿಡೇಟ್ಗಳು ಮಾಡುತ್ತಿಲ್ಲ ಅಂತ ಹೇಳುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಬಹುಶಃ ಅಲ್ಲಿ ಒಂದು ಜನತಾ ಕಾಲೋನಿಯಲ್ಲಿ ಏಳ್ನೂರು ಮನೆಗಳನ್ನು ನೀಡಲಿಕ್ಕೆ ನಾನು ನನ್ನ ಸಂದರ್ಭದಲ್ಲಿ ಭೂಮಿ ಪೂಜೆ ಮಾಡಿ ಇವತ್ತು ಎಂಟು ವರ್ಷ ಆಯ್ತು. ಎಂಟು ವರ್ಷದಲ್ಲಿ ಬಡವರಿಗೆ ಮನೆ ಆಗಿಲ್ಲ, ಕಾಮಗಾರಿ ಅರ್ಧದಲ್ಲಿ ಕುಂಠಿತ ಬಂದಿದೆ. ಇವತ್ತು ಒಂಬತ್ತು ಒಂಬತ್ತು ಕೆರೆಯ ರೀತಿಯಲ್ಲಿ ಅದು ಅದಕ್ಕಿಂತ ಕೀಳಾಗಿ ಆಗುವಂತಹ ಕೆಲಸ ಆ ಭಾಗದಲ್ಲಿ ಆಗಿದೆ. ಇದನ್ನು ಕೇಳುವಂತಹ ಪತ್ರಿಕಾ ಮಾಧ್ಯಮದ ಪ್ರಸ್ತಾಪ ಯಾರು ಅವರ ಹತ್ರ ಇಲ್ಲ. ಬಹುಶಃ ಏನ್ ಏನ್ ಕೆಲಸ ಮಾಡಿದ್ದಾರೆ, ಆ ಭಾಗದ ಜನರಿಗೆ ಏನ್ ನ್ಯಾಯವನ್ನು ಕೊಟ್ಟಿದ್ದಾರೆ. ಸುರತ್ಕಲಿಗಾಗಿ ನಾನಿರುವಂತಹ ಸಂದರ್ಭದಲ್ಲಿ ಅನೇಕ ಕೆಲಸಗಳನ್ನು, ಅನೇಕ ದೇಗುಲಗಳಿಗೆ, ಅನೇಕ ಬ್ರಹ್ಮಶ್ರೀ ನಾರಾಯಣಗುಲ ಮಂದಿರಗಳಿಗೆ, ಬಹುಶಃ ನಾನು ಅಲ್ಲಿ ಜಾತಿ ರಾಜಕೀಯವನ್ನು ಯಾವತ್ತೂ ಮಾಡಿಲ್ಲ. ನನ್ನ ಸಂವಿಧಾನದ ಪ್ರಕಾರ ಪ್ರತಿಯೊಂದು ಧರ್ಮಕ್ಕೂ ಪ್ರತಿಯೊಂದು ಜಾತಿಗೂ ನನಗೆ ಮತ ಹಾಕದಿದ್ರು ಅಂತವರಿಗೆ ಕೆಲಸ ಕೊಡುವಂತಹ ಕೆಲಸವನ್ನು ನಾನು ಮಾಡಿದ್ದೇನೆ.
ಮಾರುಕಟ್ಟೆ ವಿಷಯದಲ್ಲಿ ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಇದರ ಬಗ್ಗೆ ನೀವು ಏನು?
ಆ ನೋಡಿ, ಮಾರುಕಟ್ಟೆಗೆ ಬಗ್ಗೆ ನನ್ನ ಬಗ್ಗೆ ಆರೋಪ ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ, ಮೊಯ್ದೀನ್ ಬಾವ ತರಾತುರಿಯಲ್ಲಿ ಮಾಡಿದ್ದಾನೆ ಹೇಳುವಂತ ಮಾತನ್ನು ಹೇಳಿದೆ. ಇದು ನನ್ನ ಮನೆಯಲ್ಲ ತರಾತುರಿಯಲ್ಲಿ ಮಾಡಲಿಕ್ಕೆ, ಇದು ಸರ್ಕಾರದ ಜಮೀನಲ್ಲಿ ಬಂದಂತಹ ವ್ಯವಸ್ಥೆಯಲ್ಲಿ ಕೃಷಿ ಮಾರುಕ ಕೃಷಿ ಮಾರುಕಟ್ಟೆಗೆ ಅಲ್ಲಿ ದುಡ್ಡನ್ನು ಇಟ್ಟಿಲ್ಲ, ಅದು ನಾವು ಮಾಡಿದ್ದು ಅಂತೇಳಿ ಹೇಳ್ತಾರೆ. ತಾವು ತಮಗೆ ಕಾರ್ಪೊರೇಷನ್ಗೆ ಕಾಗದ ಬರೆದು ಕೇಳಿ ಹದಿನೈದು ಲಕ್ಷ ರೂಪಾಯಿ ಅಂದಿನ ದಿವ ಅಂದಿನ ದಿನದಲ್ಲಿ ತಂದು ಆ ಕಟ್ಟಡವನ್ನು ರಚಿಸಿ ಕೃಷಿ ಇಲಾಖೆಯನ್ನು ಸ್ಥಳಾಂತರಿಸುವಂತಹ ಕೆಲಸ, ಹಳೆ ಮಾರುಕಟ್ಟೆಗೆ ಕಂದಾಯ ಇಲಾಖೆಯನ್ನು ಸ್ಥಳಾಂತರಿಸುವಂತಹ ಕೆಲಸ ಮಾಡಿದ್ದೇನೆ. ಬಹುಶಃ ಪರಿಜ್ಞಾನ ಇಲ್ಲ ಆ ಭಾಗದ ವರುಣ್ ಚೌಟ ನಾಳೆನೇ ರಾಜೀನಾಮೆ ನೀಡಬೇಕು. ಯಾಕೆಂತ ಹೇಳಿದ್ರೆ ಜನರ ಹತ್ರ ಓಟ್ ಕೇಳಿ ಇವತ್ತು ಮಹಿಳಾ ಮಂಡಲದ ವ್ಯವಸ್ಥೆಯನ್ನು ಹೇಳ್ತಾ ಇದ್ದಾರೆ. ಮಹಿಳಾ ಮಂಡಲ ಸರ್ಕಾರದ ವ್ಯವಸ್ಥೆಯಲ್ಲಿ ಬರುವುದಿಲ್ಲ, ಅದು ಅವರಿಗೆ ನೀಡಿದಂತಹ ಜಮೀನು, ಅದನ್ನು ಬಿಟ್ಟೇ ನಾವು ಅಲ್ಲಿ ಕಾಮಗಾರಿ ಪ್ರಾರಂಭ ಮಾಡಿದ್ದು. ಬರಸ್ ಮಾನ್ಯ ವರುಣ್ ಚೌಟ್ರೆ ತಮ್ಮ ಶಾಸಕರನ್ನು ಹೊಗಳಲಿಕ್ಕೆ ಸಮರ್ಥನೆ ಮಾಡಲಿಕ್ಕೆ ಹೋಗಿ ತಾವು ಗುಳಿಗೆ ಬೀಳ್ಬೇಡಿ. ನಾನು ನಿಮಗೆ ಕೈ ಮುಗಿದು ಕೇಳ್ತೇನೆ, ಅಲ್ಲಿಯ ವ್ಯವಸ್ಥೆಯನ್ನು ಸರಿಯಾಗಿ ನೋಡಿ. ಒಂದು ತಮ್ಮ ಶಾಸಕರಾಗಿದ್ದುಕೊಂಡು ತಮ್ಮ ಸರ್ಕಾರದ ವತಿಯಲ್ಲಿ ತಾವು ಕಾರ್ಪೊರೇಟರ್ ಆಗಿದ್ದುಕೊಂಡು ತಮ್ಮ ಕಾರ್ಪೊರೇಷನ್ ಇದ್ದು ಆ ಕೆಲಸವನ್ನು ನಿಮಗೆ ಮಾಡಲಿಕ್ಕೆ ಆಗ್ಲಿಲ್ಲ ಅಂತ ಹೇಳುವಂತಹ ತಪ್ಪಿನ ಮೂಲಕ ಜನರ ಕೈ ಮುಗಿದು ಇನ್ನೊಮ್ಮೆ ಕಾರ್ಪೊರೇಷನ್ ಬಂದಂತಹ ಸಂದರ್ಭದಲ್ಲಿ ಚುನಾವಣೆ ಕೇಳಲಿಕ್ಕೆ, ಓಟ್ ಕೇಳಲಿಕ್ಕೆ ಹೋಗಿ ಅದನ್ನು ಬಿಟ್ಟು ಈ ತರ ಸುಳ್ಳು ಹೇಳಿಕೆಯನ್ನು ನೀಡಿ ಜನರನ್ನು ತಪ್ಪುದಾರಿಗೆ ಎಳ್ಕೊಳ್ಳುವಂತಹ ಕೆಲಸವನ್ನು ಮಾಡ್ಲಿಕ್ಕಿಲ್ಲ. ನಿಮ್ಮ ಹುಟ್ಟು ಜನ್ಮದಲ್ಲೂ ನಿಮ್ಮ ಯಾವುದೇ ಶಾಸಕರಿಗೆ ಮಂತ್ರಿಗಳಿಗೆ ಸಾಧ್ಯವಾಗ್ತಿರ್ಲಿಲ್ಲ ಅಂತ ಕೆಲಸವನ್ನು ಜನ್ ನಾನು ದೇವರ ಅನುಗ್ರಹದಿಂದ ಸುರತ್ಕಲ್ ಭಾಗಕ್ಕೆ ನೂರ ಅರವತ್ತ ಮೂರು ಕೋಟಿ, ಇದು ಪ್ರಥಮ ಹಂತದ ಕಾಮಗಾರಿ, ಅದಕ್ಕೆ ಅರವತ್ತ ಮೂರು ಕೋಟಿ ತಂದದನ್ನು ಇವತ್ತು ಖರ್ಚು ಮಾಡ್ಲಿಕ್ಕೆ ಆಗದೆ, ಬಿಲ್ಡಿಂಗ್ ಕಟ್ಟದೆ ಆಗದೆ, ಇವತ್ತು ಆ ಸುಂದರವಾದ ರೀತಿಯಲ್ಲಿ ಅವರನ್ನು ದಾರಿಗೆ ಹಾಕಿಲ್ಲ ಆ ಭಾಗದ ಮಾರುಕಟ್ಟೆಯವರನ್ನು. ನಾನು ಅವರನ್ನು ವ್ಯವಸ್ಥಿತವಾದ ಮಾರುಕಟ್ಟೆ ಆ ಭಾಗದಲ್ಲಿ ಟೆಂಪರರಿಯಾಗಿ ಮಾಡಿ ಅದಕ್ಕೆ ಏಳು ಕೋಟಿ ರೂಪಾಯಿ ಸರ್ಕಾರದಿಂದ ತಂದು, ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಿಂದ ತಂದು ಅವರಿಗೆ ನ್ಯಾಯ ರೀತಿಯಲ್ಲಿ ಆ ಭಾಗದಲ್ಲಿ ಕಟ್ಟಡವನ್ನು ರಚಿಸಿಕೊಟ್ಟಿದ್ದೇನೆ. ಸರ್ಕಾರನೇ ಹೇಳಿತ್ತು ಹದಿನೆಂಟು ತಿಂಗಳಲ್ಲಿ ಕಂಪ್ಲೀಟ್ ಮಾಡಿಕೊಡ್ಬೇಕು ಅಂತೇಳಿ ಕೋರ್ಟು. ಆ ಕೋರ್ಟಿನ ಆದೇಶವನ್ನು ಧಿಕ್ಕರಿಸಿ ತಾವು ಜನರೊಂದಿಗೆ ಚೆಲ್ಲಾಟ ಆಡ್ತಾ ಇದ್ದೀರಾ. ಇದನ್ನು ಬಿಟ್ಟು ನೀವು ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸಿಕೊಂಡು ಜಾತಿ ರಾಜಕಾರಣ ಮಾಡುವಂತ ಕೆಲಸವನ್ನು ಮಾಡಬೇಡಿ ಅಂತ ಹೇಳುವಂತ ಮಾತನ್ನು ಹೇಳಿ,
ಈಗ ಆ ವಿರೋಧ ಪಕ್ಷದವರು ಯಾರು ಕಟ್ಟುದಿಲ್ಲ ಅಂತ ಹೇಳ್ತೀರಾ? ಇಲ್ಲಿದು ಇಲ್ಲಿದು.
ಇಲ್ಲಿದ್ದು ವಿರೋಧ ಪಕ್ಷದ ನಮ್ಮ.